ಸಸ್ತಾ ಸಸ್ತಾ, ಬರೇ ಬರೇ, ದೇದ್ರದಾಗ ಎಲ್ಲಿಲ್ಲ, ನಮ್ಮಲ್ಲಿ ಮಾತ್ರ ಫ್ರೆಶ್.
ಅಣ್ಣ, ಮೆಕ್ಕೆತೆನೆ ಎಷ್ಟಣ್ಣ?
ಅಣ್ಣ, ಸಸ್ತಾ, ಮೂವತ್ತು ರೂಪಾಯಿಗೊಂದು, ಐವತ್ತು ರೂಪಾಯಿಗೆ ಎರಡು.
ಏ ಅಣ್ಣ, ರೇಟ್ ಭಾಳ ಆಯ್ತಲ್ಲೋ, ನೋಡಿ ಯಾಕೆ.
ಇಷ್ಟು ಸಸ್ತಾ ಇಡೀ ದೇದ್ರ ತುಂಬ ಹುಡುಕಿ ಬಂದ್ರೆ ಯಾರು ಕೊಡದಲ್ಲ. ಕೊನೆಯದಾಗಿ ಹೇಳ್ತೀನಿ, ನೂರು ರೂಪಾಯಿಗೆ ನಾ ಕೊಡ್ತೀನಿ, ಬೇಕಿದ್ರೆ ಸಾಕಿದ್ರೆ ಬಿಡು.
ಸರಿ ಅಣ್ಣ, ನೂರು ರೂಪಾಯಿಗೆ ನಾಲ್ಕು ಮಾಡಿ ಕೊಟ್ಬಿಡೋಣ.
ಆಯ್ತು ಆಯ್ತು, ನೀ ತುಕ್ ತುಣಿ ಅಂತ ಗೊತ್ತಾಯ್ತು, ಕೊಡ್ತೀನಿ ತಗ.
ಅಣ್ಣ, ಕ್ಯಾಶ್ ಇಲ್ಲ, ಫೋನ್ ಪೇ ಮಾಡ್ತೇನೆ.
ತಗಣ, ಸ್ಕ್ಯಾನ್ ಮಾಡು.
आई हे भगवान, तेरी लीला अपरंपार है।
ಅಣ್ಣ, ಇದೇನಣ್ಣ ಶ್ರೀ ರಂಗನಾಥ ವೈನ್ ಶಾಪ್ ದೇವದುರ್ಗ ಅಂತ ತೋರಿಸ್ತದ?
ಏ ಅಣ್ಣ, ಹೆಂಗಿದ್ರು ಸಾಯಂಕಾಲ ಅಂಗಡಿ ಬಂದ್ ಮಾಡಿ ಅಲ್ಲಿಗೆ ಹೋಗ್ಬೇಕಲ್ಲ, ಅದಕ್ಕೆ ಅದ್ರ ಸ್ಕ್ಯಾನ್ ಕೊಟ್ಟಿನಿ.
有人。